ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸನಾತನ ಹಿಂದೂ ಧರ್ಮದಲ್ಲಿ ಸಾಧಕರಿಗೆ ಹಾಗೂ ಸಾಧನೆಯ ಮಾರ್ಗದಲ್ಲಿ ಹೋಗುವವರಿಗೆ ಆಧ್ಯಾತ್ಮದ ಮಾರ್ಗವನ್ನು ಅರಿಸುವ ಒಂದು ಮಂತ್ರ ಅದು ಶಿವ. ಓಂ ನಮಃ ಶಿವಾಯ ಎಂದರೆ ಭಗವಂತ ಸಾಕ್ಷಾತ್ ನಮ್ಮ ಕಣ್ಣು ಮುಂದೆ ಬಂದು ನಮ್ಮನ್ನ ಆಧ್ಯಾತ್ಮ ಹಾಗೂ ಸಾಧನೆಯ ಮಾರ್ಗದಲ್ಲಿ ಕೊಂಡೊಯ್ಯುತ್ತಾನೆ ಎಂದು ಹೇಳಲಾಗಿದೆ. ಹಾಗೆ ಸನಾತನ ಹಿಂದೂ ಧರ್ಮದಲ್ಲಿ ಸಾಧಕರು ಹಾಗೂ ಮಹಾತ್ಮರು ಸಾಧನೆಯ ಮಾರ್ಗದಲ್ಲಿ ಹೋಗಲು ಶಿವನನ್ನು ಆರಾಧಿಸುತ್ತಾರೆ. ಹಾಗೆ ಶಿವನಿಗೆ ತುಂಬ ಪ್ರಿಯವಾದಂತಹ ರುದ್ರಾಕ್ಷಿಯನ್ನ ಕೊರಳಲ್ಲಿ ಧಾರಣೆ ಮಾಡುತ್ತಾರೆ. ಈ ರುದ್ರಾಕ್ಷಿ ಧಾರಣೆಯಿಂದ ಸಿಗುವಂತಹ ಲಾಭಗಳೇನು? ರುದ್ರಾಕ್ಷಿಯ ಮಹತ್ವಗಳೇನು? ಆಧ್ಯಾತ್ಮ ಸಾಧಕರು ರುದ್ರಾಕ್ಷಿಯನ್ನ ಯಾಕೆ ಧರಿಸುತ್ತಾರೆ? ಶಿವನಿಗೂ ಹಾಗೂ ರುದ್ರಾಕ್ಷಿಗೂ ಇರುವಂತಹ ಒಂದು ಮಹತ್ವವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಗೆ ತುಂಬ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಹಾಗೂ ವೈಜ್ಞಾನಿಕವಾಗಿಯೂ ಕೂಡ ರುದ್ರಾಕ್ಷಿ ತನ್ನದೇ ಆದಂತಹ ಮಹತ್ವವನ್ನು ಹೊಂದಿದೆ. ರುದ್ರಾಕ್ಷಿಗೆ ನೀಡಿರುವಂತಹ ಮಹತ್ವಗಳು ಅಷ್ಟೇ, ಹಾಗೆ ರುದ್ರಾಕ್ಷಿ ಹಣ್ಣುಗಳಿಗೂ ಕೂಡ ತುಂಬ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹಿಮಾಲಯದಲ್ಲಿ ಇರುವಂತಹ ಸಾಧಕರು ಹಾಗೂ ಮುನಿಗಳು ರುದ್ರಾಕ್ಷಿ ಹಣ್ಣನ್ನು ನಿತ್ಯ ಸೇವಿಸುತ್ತಾರೆ ಎಂದು ಹೇಳಲಾಗಿದೆ. ಈ ರುದ್ರಾಕ್ಷಿ ಹಣ್ಣನ್ನು ಸೇವಿಸುವುದರಿಂದ ಹಸಿವು ಹಾಗೂ ಬಾಯಾರಿಕೆಯನ್ನು ನಿಯಂತ್ರಣ ಮಾಡಲು ಸಾಧ್ಯವಾಗುತ್ತದೆ ಎಂದು ಹಿಮಾಲಯದಲ್ಲಿ ಇರುವಂತಹ ಸಂತರು ಹಾಗೂ ಮಹಾತ್ಮರು ಹೇಳುತ್ತಾರೆ. ಹಾಗೆ ನಮ್ಮಲ್ಲಿ ಆಧ್ಯಾತ್ಮ ಸಾಧಕರು ಹಾಗೂ ಧ್ಯಾನಿಗಳು ಜಪವನ್ನು ಮಾಡುವಾಗ ರುದ್ರಾಕ್ಷಿಯನ್ನು ಧರಿಸುತ್ತಾರೆ. ಆಧ್ಯಾತ್ಮ ಸಾಧಕರಲ್ಲಿ ಹೆಚ್ಚಿನವರು ನಿತ್ಯವೂ ರುದ್ರಾಕ್ಷಿಯನ್ನು ಧರಿಸುವಂತಹ ಪದ್ಧತಿ ಇದೆ. ಹಾಗೆ ರುದ್ರಾಕ್ಷಿಯ ಮಹತ್ವಗಳು ಏನು, ರುದ್ರಾಕ್ಷಿಯನ್ನು ನಾವು ಧರಿಸುವುದರಿಂದ ನಮಗೆ ಸಿಗುವಂತಹ ಲಾಭವಾದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಶಿವಪುರಾಣದಲ್ಲಿ ರುದ್ರಾಕ್ಷಿಯ ಮೂಲವನ್ನು ಶಿವನ ಕಣ್ಣೀರು ಎಂದು ಹೇಳಲಾಗಿದೆ. ಪದ್ಮಪುರಾಣದಲ್ಲಿ ಶಿವನ ಬೆವರಿನಿಂದ ರುದ್ರಾಕ್ಷಿ ಹುಟ್ಟಿತು ಎಂದು ಹೇಳಲಾಗಿದೆ. ಈ ಎರಡು ಪುರಾಣಗಳಲ್ಲಿ ಹೇಳುವಂತಹ ರೀತಿ ಬೇರೆ ಇದ್ದರೂ ಪುರಾಣದಲ್ಲಿ ಹೇಳಿರುವಂತಹ ಅರ್ಥ ಒಂದೇ ಆಗಿದೆ. ರುದ್ರಾಕ್ಷಿಯು ಶಿವನ ದೇಹದ ನೀರು ಎಂದು ಅರ್ಥ. ಕಣ್ಣೀರು ಹಾಗೂ ಬೆವರು ಹನಿ ಈ ಎರಡು ಕೂಡ ಶಿವನ ದೇಹದಿಂದ ಬಿದ್ದಂತಹ ನೀರಿನ ಹನಿಗಳಿಂದ ರುದ್ರಾಕ್ಷಿ ಹುಟ್ಟಿತು ಎಂದು ಹೇಳಲಾಗಿದೆ. ವೀಕ್ಷಕರೇ, ರುದ್ರಾಕ್ಷಿಯನ್ನು ಧರಿಸುವುದರಿಂದ ಮಾನಸಿಕ ಮತ್ತು ದೈಹಿಕ ಪ್ರಯೋಜನಗಳು ಕೂಡ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರುದ್ರಾಕ್ಷಿಯು ವ್ಯಕ್ತಿಯ ಮನಸ್ಸನ್ನು ಶಾಂತಗೊಳಿಸಲು ಮಾತ್ರವಲ್ಲದೆ ಅವರ ಕೋಪವನ್ನು ಕೂಡ ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ವೈಜ್ಞಾನಿಕವಾಗಿಯೂ ಕೂಡ ರುದ್ರಾಕ್ಷಿ ಮಹತ್ವಗಳು, ಶಕ್ತಿಗಳು ಸಾಬೀತಾಗಿದೆ. ರುದ್ರಾಕ್ಷಿ ಧರಿಸುವುದರಿಂದ ಜನ್ಮ ಜನ್ಮಗಳ ಪಾಪವೂ ಕೂಡ ನಾಶವಾಗುತ್ತದೆ ಎಂದು ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ವೀಕ್ಷಕರೇ, ರುದ್ರಾಕ್ಷಿಯನ್ನು ಧರಿಸುವುದರಿಂದ ಭಗವಾನ್ ಶಂಕರನ ಕೃಪೆ ನಮ್ಮ ಮೇಲೆ ಇರುತ್ತದೆ ಎಂದು ಹೇಳಲಾಗಿದೆ. ನಮ್ಮಲ್ಲಿರುವ ಕ್ರೋಧ ಹಾಗೂ ಅಹಂಕಾರಗಳು ನಾಶವಾಗುತ್ತದೆ ಎಂದು ಹೇಳಲಾಗಿದೆ. ನಮ್ಮಲ್ಲಿನ ಆಧ್ಯಾತ್ಮಿಕ ಹಾಗೂ ದೈಹಿಕ ಶಕ್ತಿ ಜಾಗೃತವಾಗುತ್ತದೆ ಹಾಗೂ ಅನೇಕ ಆರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತದೆ ಎಂದು ಹೇಳಲಾಗಿದೆ. ರಕ್ತದೊತ್ತಡ, ಶುಗರ್, ನಿದ್ರೆ ಸಮಸ್ಯೆ ಹಾಗೂ ಬರುವ ಜ್ವರಗಳು ಇತ್ಯಾದಿ ಸಮಸ್ಯೆಗಳನ್ನು ರುದ್ರಾಕ್ಷಿ ಧರಿಸುವುದರಿಂದ ನಮ್ಮಿಂದ ದೂರವಾಗುತ್ತದೆ. ಹಾಗೆ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಈಗಿನ ಜನ್ಮದಲ್ಲಿ ಮಾಡಿದ ಪಾಪಗಳು ಮಾತ್ರವಲ್ಲದೆ ಜನ್ಮ ಜನ್ಮಗಳಲ್ಲಿ ನಾವು ಮಾಡಿದಂತಹ ಅನೇಕ ಪಾಪಗಳು ನಾಶವಾಗುತ್ತದೆ ಎಂದು ಧಾರ್ಮಿಕವಾಗಿ ನಂಬಲಾಗಿದೆ. ರುದ್ರಾಕ್ಷಿಯು ನಾವು ಮಾಡಿದ ಎಲ್ಲ ಪಾಪಗಳನ್ನು ತೊಳೆಯುವುದರ ಜೊತೆಗೆ ನಮ್ಮಲ್ಲಿನ ಜೀವನದ ಗುರಿಯನ್ನು ಮುಟ್ಟಲು ಸಹಾಯ ಮಾಡುತ್ತದೆ ಎಂದು ಶಾಸ್ತ್ರದಲ್ಲಿ ಧಾರ್ಮಿಕವಾಗಿ ನಂಬಲಾಗಿದೆ. ವೀಕ್ಷಕರೇ, ಹಾಗೆ ರುದ್ರಾಕ್ಷಿಯನ್ನ ಯಾಕೆ ಧರಿಸಬೇಕು, ಅದರಿಂದ ಸಿಗುವಂತಹ ಫಲಗಳು ಏನು ಅನ್ನೋದನ್ನ ಪದ್ಮಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಪದ್ಮಪುರಾಣದ ಸೃಷ್ಟಿಖಂಡ ಅಧ್ಯಾಯ ಐವತ್ತ ಏಳು ರುದ್ರಾಕ್ಷಿ ಧಾರಣೆ ಮಹತ್ವದಲ್ಲಿ ರುದ್ರಾಕ್ಷಿಯ ಎಲ್ಲ ಮಹತ್ವಗಳನ್ನು ಹಾಗೂ ಎಲ್ಲ ಲಾಭಗಳನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಪದ್ಮಪುರಾಣದಲ್ಲಿ ಹೇಳಿರುವಂತೆ ರುದ್ರಾಕ್ಷಿಯನ್ನು ಮುಟ್ಟುವುದರಿಂದ, ಧರಿಸುವುದರಿಂದ ಮೋಕ್ಷವನ್ನು ಹೊಂದುತ್ತಾರೆ. ತಲೆ, ಎದೆ, ತೋಳುಗಳಲ್ಲಿ ರುದ್ರಾಕ್ಷಿಯನ್ನು ಧರಿಸಿದವನು ಈಶ್ವರನಿಗೆ ಸಮಾನ, ಎಲ್ಲ ಪೂಜೆಗಳಲ್ಲಿಯೂ ಶ್ರೇಷ್ಠನು ಎಂದು ಹೇಳಲಾಗಿದೆ. ಹಾಗೆ ರುದ್ರಾಕ್ಷಿಯನ್ನು ಧರಿಸಿದಂಥವರು ಶ್ರೇಷ್ಠರಲ್ಲಿ ಶ್ರೇಷ್ಠರು ಎಂದು ಹೇಳಲಾಗಿದೆ. ರುದ್ರಾಕ್ಷಿಯನ್ನು ಧರಿಸಿದವನು ಮುಟ್ಟಿದರೂ ಕೂಡ ನೋಡಿದರೂ ಪಾಪಗಳೆಲ್ಲವೂ ಪರಿಹಾರವಾಗುತ್ತದೆ ಎಂದು ಹೇಳಲಾಗಿದೆ. ರುದ್ರಾಕ್ಷಿಯನ್ನು ಹಾಕಿಕೊಂಡು ಜಪ ಮಾಡಿದರೆ, ತರ್ಪಣ, ದಾನ, ಧ್ಯಾನ, ಸ್ನಾನ ಹಾಗೂ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಅವರು ಭಗವಂತನ ನಿತ್ಯ ನಿವಾಸವನ್ನು ಸೇರುತ್ತಾರೆ ಎಂದು ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ಇನ್ನು ಪದ್ಮಪುರಾಣದಲ್ಲಿ ಹೇಳಿರುವಂತೆಯೇ ರುದ್ರಾಕ್ಷಿ ಫಲವು ಅತ್ಯಂತ ತೀರ್ಥವಾದ ಫಲವೆಂದು ಹೇಳಲಾಗಿದೆ. ರುದ್ರಾಕ್ಷಿಯನ್ನ ಧರಿಸಿದವರು ಮೋಕ್ಷವನ್ನು ಹೊಂದುವವನು. ಬ್ರಹ್ಮಗಂಟಿನಿಂದ ಕೂಡಿದ ಅಕ್ಷಯಮಾಲೆಯನ್ನು ಹಿಡಿದು ಜಪವನ್ನು ಮಾಡಿದರೆ ಅವರು ದೇವಾರ್ಚನೆ ಇವೆಲ್ಲವೂ ಕೂಡ ಅಕ್ಷಯವಾಗುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಇನ್ನು ರುದ್ರಾಕ್ಷಿ ಹೇಗೆ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ಅನೇಕ ಕಥೆಗಳನ್ನು ನಾವು ಕೇಳಿದ್ದೇವೆ ಹಾಗೂ ಪುರಾಣಗಳಲ್ಲಿಯೂ ಕೂಡ ನೋಡಿದ್ದೇವೆ. ಆದರೆ ರುದ್ರಾಕ್ಷಿ ಸೃಷ್ಟಿಯ ಕಥೆಯನ್ನ ಪದ್ಮಪುರಾಣದಲ್ಲಿ ಒಂದು ರೀತಿಯಾಗಿ ಹೇಳ್ತಾರೆ. ಇನ್ನು ಪದ್ಮಪುರಾಣದಲ್ಲಿ ಹೇಳಿರುವಂತೆಯೇ ಒಬ್ಬರು ಬ್ರಾಹ್ಮಣರು ರುದ್ರಾಕ್ಷಿಯ ಬಗ್ಗೆ ವ್ಯಾಸ ಮಹರ್ಷಿಗಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ರುದ್ರಾಕ್ಷಿ ಎಲ್ಲಿ ಹುಟ್ಟಿತು, ಅದು ಹೇಗೆ ಪ್ರಸಿದ್ಧಿಯಾಯಿತು, ಅದನ್ನು ಪ್ರಸಿದ್ಧಿ ಮಾಡಿದವರು ಯಾರು, ರುದ್ರಾಕ್ಷಿಯ ಮಹತ್ವಗಳು ಏನೋದನ್ನ ಕೇಳುತ್ತಾರೆ. ಹಾಗೆ ಅವರ ಪ್ರಶ್ನೆಗೆ ವ್ಯಾಸ ಮಹರ್ಷಿಗಳು ಉತ್ತರವನ್ನು ನೀಡುತ್ತಾನೆ. ಹಿಂದೆ ಕೃತಾಯುಗದಲ್ಲಿ ತ್ರಿಪುರನೆಂಬ ದಾನವ ಇರುತ್ತಾನೆ. ಆ ದಾನವನು ಬ್ರಹ್ಮನಿಂದ ವರವನ್ನು ಪಡೆದು ಅಂತರಿಕ್ಷದಲ್ಲಿ ಒಂದು ಪಟ್ಟಣವನ್ನು ಕಟ್ಟುತ್ತಾನೆ. ಹಾಗೆ ಲೋಕವನ್ನು ನಾಶ ಮಾಡಲು ದೇವತೆಗಳಿಗೆ ತೊಂದರೆಯನ್ನ ನೀಡಲು ಶುರು ಮಾಡುತ್ತಾನೆ. ಆಗ ದೇವತೆಗಳು ಆ ರಾಕ್ಷಸನ ಉಪಟಳದಿಂದ ಪಾರಾಗಲು ಭಗವಾನ್ ಶಿವನ ಬಳಿ ಹೋಗುತ್ತಾರೆ. ಶಿವನು ತನ್ನ ಧನುಸ್ಸಿನಲ್ಲಿ ಉಗ್ರವಾದಂತಹ ಬಾಣವನ್ನು ಸೇರಿಸಿ ಆ ಪಟ್ಟಣವನ್ನು ನಾಶ ಮಾಡುತ್ತಾನೆ. ಹಾಗೆ ಆ ಅಸುರನ ಜೊತೆ ಯುದ್ಧವನ್ನ ಮಾಡಿ ಆ ರಾಕ್ಷಸನನ್ನು ಸಂಹಾರ ಮಾಡುತ್ತಾನೆ. ಅದೇ ಸಂದರ್ಭದಲ್ಲಿ ಶಿವನ ದೇಹದ ಬೆವರಿನ ಹನಿಗಳಿಂದ ರುದ್ರಾಕ್ಷಿ ಹುಟ್ಟಿತು ಎಂದು ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ವೀಕ್ಷಕರೇ, ಹಾಗೆ ಪುರಾಣಗಳಲ್ಲಿಯೂ ಕೂಡ ಇದು ಶಿವನ ಕಣ್ಣೀರಿನಿಂದ ಹುಟ್ಟಿದೆ ಎಂದು ಹೇಳುತ್ತಾರೆ.
ಇದು ಶಿವನ ಬೆವರು ಹಾಗೂ ಕಣ್ಣೀರು ಎರಡು ಕೂಡ ಒಂದೇ ಅರ್ಥವಾಗಿದೆ. ಇದರಲ್ಲಿ ಪುರಾಣಗಳಲ್ಲಿ ಹೇಳುವಾಗ ಸ್ವಲ್ಪ ವ್ಯತ್ಯಾಸಗಳು ಆಗುತ್ತದೆ ಅಷ್ಟೇ. ಆದರೆ ಪುರಾಣದಲ್ಲಿ ಹೇಳಿರುವಂತಹ ವಿಷಯಗಳು, ವಿಚಾರಗಳು ಒಂದೇ ಆಗಿರುತ್ತದೆ. ಈ ವಿಷಯದಲ್ಲಿ ಯಾವುದೇ ಗೊಂದಲ ಬೇಡ ವೀಕ್ಷಕರೇ. ವೀಕ್ಷಕರೇ, ರುದ್ರಾಕ್ಷಿಗಳಲ್ಲಿ ಒಂದು ಮುಖದಿಂದ ಇಪ್ಪತ್ತ ಒಂದು ಮುಖಗಳ ತನಕ ಇವೆ. ಆದರೆ ರುದ್ರಾಕ್ಷಿಗಳಲ್ಲಿ ಎಲ್ಲ ರುದ್ರಾಕ್ಷಿಗಳು ಕೂಡ ಶ್ರೇಷ್ಠವೇ ಆಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದೊಂದು ರುದ್ರಾಕ್ಷಿಗೆ ಒಂದೊಂದು ಮಹತ್ವವನ್ನು ನೀಡಲಾಗಿದೆ. ಆದರೆ ರುದ್ರಾಕ್ಷಿಗಳು ಎಲ್ಲವೂ ಕೂಡ ಮಹತ್ವದ ಸ್ಥಾನವನ್ನೇ ಪಡೆದಿದೆ. ಎಲ್ಲವೂ ಕೂಡ ಉತ್ತಮವೆಂದೇ ಹೇಳಲಾಗುತ್ತದೆ. ವೀಕ್ಷಕರೇ, ರುದ್ರಾಕ್ಷಿಯನ್ನ ಧರಿಸುವುದರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಈಗಿನ ಸ್ಥಿತಿಯಲ್ಲಿ ಮೂಡ್ತಾ ಇದೆ. ರುದ್ರಾಕ್ಷಿಯನ್ನ ಯಾವ ಸಮಯದಲ್ಲಿ ಧರಿಸಬೇಕು, ಹೇಗೆ ಧರಿಸಬೇಕು, ರುದ್ರಾಕ್ಷಿಯನ್ನ ಯಾರು ಧರಿಸಬಾರದು, ಯಾರು ಧರಿಸಬಹುದು, ಹಾಗೆ ರುದ್ರಾಕ್ಷಿ ಧರಿಸುವುದರ ಮಹತ್ವಗಳು ಏನು, ರುದ್ರಾಕ್ಷಿಯನ್ನು ನಾವು ಮಾಂಸಾಹಾರ ಸೇವನೆ ಮಾಡ್ತೀವಿ, ನಾವು ಧರಿಸಬಹುದಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಕಾಡ್ತಾ ಇದ್ದಿರಬಹುದು. ಆದರೆ ರುದ್ರಾಕ್ಷಿಯನ್ನ ಹೇಗೆ ಧರಿಸಬೇಕು, ಯಾವ ಸಮಯದಲ್ಲಿ ಧರಿಸಬೇಕು, ಯಾರು ಧರಿಸಬಹುದು, ಯಾವಾಗ ಧರಿಸಬಹುದು ಅನ್ನೋದನ್ನ ಪದ್ಮಪುರಾಣದಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖವನ್ನ ನೀಡಿದ್ದಾರೆ. ವೀಕ್ಷಕರೇ, ಸೂತಕದ ಸಮಯದಲ್ಲಿ ಅಥವಾ ಮಾಂಸಾಹಾರ ಸೇವನೆ, ಮದ್ಯಪಾನ ಸೇವನೆಯ ಸಮಯದಲ್ಲಿ ರುದ್ರಾಕ್ಷಿಯನ್ನ ಧರಿಸಬಾರದು ಎಂದು ಪದ್ಮಪುರಾಣ ಹೇಳುತ್ತದೆ. ಹಾಗೆಯೇ ಲೈಂಗಿಕ ಕ್ರಿಯೆ ಇತ್ಯಾದಿ ಸಮಯದಲ್ಲಿ ರುದ್ರಾಕ್ಷಿಯನ್ನ ಧರಿಸಬಾರದು ಎಂದು ಪದ್ಮಪುರಾಣದಲ್ಲಿ ಹೇಳುತ್ತಾರೆ. ವೀಕ್ಷಕರೇ, ಪುರಾಣಗಳಲ್ಲಿ ಹಾಗೂ ವೇದ ಉಪನಿಷತ್ಗಳಲ್ಲಿ ರುದ್ರಾಕ್ಷಿಯ ಬಗ್ಗೆ ಸಾಕಷ್ಟು ಮಹತ್ವಗಳನ್ನು ನೀಡಿದ್ದಾರೆ. ಆದರೆ ಅದನ್ನು ಯಾವ ಯಾವ ರೀತಿಯಲ್ಲಿ ಯಾರ್ಯಾರು ಹೇಗೆ ನಂಬುತ್ತಾರೆ ಅನ್ನೋದು ಅವರವರ ನಂಬಿಕೆಗೆ ಬಿಟ್ಟಂತಹ ವಿಚಾರ. ವೀಕ್ಷಕರೇ, ನಮ್ಮಲ್ಲಿ ಇರುವಂತಹ ಇನ್ನೊಂದು ಪ್ರಶ್ನೆ ರುದ್ರಾಕ್ಷಿಯ ಬಗ್ಗೆ, ಅದು ರುದ್ರಾಕ್ಷಿಯನ್ನು ಮಹಿಳೆಯರು ಧರಿಸಬಾರದ, ಧರಿಸಬಹುದಾ ಅನ್ನುವಂಥದ್ದು. ಆದರೆ ರುದ್ರಾಕ್ಷಿಯನ್ನ ಯಾರು ಧರಿಸಬಹುದು, ಯಾರು ಧರಿಸಬಾರದು ಅಂತ ಎಲ್ಲಿಯೂ ಕೂಡ ಉಲ್ಲೇಖಗಳು ನೀಡಲಾಗಿಲ್ಲ. ಆದರೆ ರುದ್ರಾಕ್ಷಿ ಧಾರಣೆಗೆ ಕೆಲವೊಂದಿಷ್ಟು ಮಹತ್ವದ ಮಾಹಿತಿಗಳನ್ನು ವೇದ, ಉಪನಿಷತ್ ಹಾಗೂ ಪುರಾಣಗಳಲ್ಲಿ ನೀಡಿದ್ದಾರೆ. ಆದರೆ ರುದ್ರಾಕ್ಷಿಯನ್ನ ಧಾರಣೆ ಮಾಡಿದರೆ ಬದುಕಿನ ಎಲ್ಲ ಬಂಧನಗಳಿಂದ ಮುಕ್ತಿ ಹೊಂದಿ ಭಗವಂತನ ನಿತ್ಯ ನಿವಾಸವನ್ನು ಸೇರಬಹುದು. ಸಾಕ್ಷಾತ್ ಶಿವನ ಕೃಪೆ ನಮ್ಮ ಮೇಲೆ ಇರುತ್ತದೆ ಅನ್ನುವಂತಹ ನಂಬಿಕೆ ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿ ಇದೆ. ಹಾಗೆ ರುದ್ರಾಕ್ಷಿಯ ಬಗ್ಗೆ ನಾವು ಇಲ್ಲಿ ನೀಡಿದ ಮಾಹಿತಿಗಳು ಇದು ಸಂಪೂರ್ಣವಾಗಿ ಪದ್ಮಪುರಾಣ ಸೃಷ್ಟಿಖಂಡ ಅಧ್ಯಾಯ ಐವತ್ತ ಏಳು ರುದ್ರಾಕ್ಷಿ ಧಾರಣೆ ಮಹತ್ವದಿಂದ. ವೀಕ್ಷಕರೇ, ತಮಗೆ ರುದ್ರಾಕ್ಷಿ ಧಾರಣೆ ಬಗ್ಗೆ ಹಾಗೂ ರುದ್ರಾಕ್ಷಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಪದ್ಮಪುರಾಣ ಸೃಷ್ಟಿಕಾಂಡ ಅಧ್ಯಾಯ ಐವತ್ತ ಏಳು ರುದ್ರಾಕ್ಷಿ ಧಾರಣೆ ಮಹತ್ವವನ್ನು ನೋಡಬಹುದು. ಹಾಗೆ ಶಿವಪುರಾಣದಲ್ಲಿಯೂ ಕೂಡ ರುದ್ರಾಕ್ಷಿ ಬಗ್ಗೆ ಸಾಕಷ್ಟು ಉಲ್ಲೇಖಗಳನ್ನು ನೀಡಲಾಗಿದೆ. ಹಾಗೆ ರುದ್ರಾಕ್ಷಿ ಧಾರಣೆಯ ನಿಯಮಗಳನ್ನು ಶಿವಪುರಾಣದಲ್ಲಿ ನೀಡಿದ್ದಾರೆ. ವೀಕ್ಷಕರೇ, ನಿತ್ಯ ಧ್ವನಿಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.